ಸೀದಾ ಬೆಟ್ಟದ ಮ್ಯಾಕೆ ಹೋಗುತ್ತೆ, ಬನ್ನಿ ಹೋಗೋಣ. ಏನು ಕ್ರೇಜಿ ಆಗೈತೆ ಗುರು. ಸೂರ್ಯೋದಯ ನೋಡೋಕ್ಕೆ ಒಂದು ಬೆಸ್ಟ್ ಪ್ಲೇಸು. ಚಂದ ಮಾಮ.
ಹಳ್ಳಿ ಮೂಡಿತು, ಕೋಳಿ ಕೂಗಿತು, ಈ ಸಂಜೆ ಜಾರುತ್ತಿದೆ.
ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. ಇವತ್ತಿನ ಪಯಣ ಎಲ್ಲಪ್ಪ ಅಂತಂದರೆ ನನ್ನ ಫೇವ್ರೆಟ್ ಜಾಗ ಇರೋಂತಹ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಒಂದು ಜಾಗ ಏನು ಅಷ್ಟೊಂದು ಫೇಮಸ್ ಅಂತ ಅಲ್ಲ, ನನಗೆ ತುಂಬ ಇಷ್ಟ ಆಗುತ್ತೆ. ಈ ಒಂದು ಪ್ರಯತ್ನ ತುಂಬ ಲಾಂಗ್ ಆಗಿ ಎಲ್ಲ ವಿಡಿಯೋ ಥರ ಇರೋದಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳುವಲೆ. ಯಾಕೆಂದರೆ ಈ ಒಂದು ವಿಡಿಯೋದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಇವೆರಡನ್ನೂ ಸಹ ನಿಮಗೆ ತೋರಿಸ್ತೀನಿ. ಯಾಕೆ ಈ ಒಂದು ಜಾಗನ ನಿಮಗೆ ತೋರಿಸ್ತೀನಿ ಅಂತಂದರೆ, ನೀವೇನಾದರೂ shivagange ಗೆ ಬರ್ತಾ ಇದ್ರೆ ಡೆಫಿನೆಟಾಗಿ ಈ ಒಂದು ಜಾಗದಲ್ಲೇ ಹೋಗಬೇಕು. ಅಂದರೆ ಇದೊಂದೇ ಜಾಗ ಅಲ್ಲ, shivagange ಗೆ ಹೋಗೋಕ್ಕೆ ಬೇಜಾನ್ ಜಾಗ ಇದೆ. ಬಟ್ ಆದರೆ ಇದು ತುಂಬ ಈಸಿಯಾದ ಜಾಗ, ರೋಡು ಕ್ಲೀನಾಗೈತೆ ನೋಡಿ, ಆರಾಮಾಗಿ ಹೋಗ್ಬೋದು. ಸೀದಾ ಬೆಟ್ಟದ ಮ್ಯಾಕೆ ಹೋಗುತ್ತೆ, ಬನ್ನಿ ಹೋಗೋಣ. ನಡ್ಕೊಂಡು ಹೋಗ್ಬೇಕು ಅನ್ನೋರು ಅಲ್ಲೇ ಗಾಡಿ ಪಾರ್ಕ್ ಮಾಡ್ಕೊಂಡು ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಮಸ್ತ್ ಇರುತ್ತೆ. ಬಟ್ ಆದರೆ ನಾನು ನಿಮಗೆ ತೋರಿಸ್ಬೇಕಾಗಿರೋದು ಸೂರ್ಯೋದಯ ಮತ್ತು ಸೂರ್ಯಾಸ್ತನ. ಸೊ ಹಾಗಾಗಿ ಟೈಮ್ ಇಲ್ಲ, ಬನ್ನಿ ಬೇಗ ಬೈಕಲ್ಲೇ ಹೋಗೋಣ. ಏನು ಕ್ರೇಜಿ ಆಗೈತೆ ಗುರು. ನಾನು ಈ ಜಾಗ ಬಂದ ನಡ್ಕೊಂಡಂತೂ ಬೆಟ್ಟ ಹತ್ತಿಲ್ಲ ಇದುವರೆಗೂ, ಬೈಕಲ್ಲೇ ಬಂದಿರೋದು ನಾನಂತೂ. ನೋಡಿ ಹೇಗಿದೆ. ಅದಕ್ಕೆ ಈ ಒಂದು ಜಾಗ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತಾನೆ ಇಷ್ಟು ಬೇಗ ಬಂದಿದ್ದು. ಇನ್ನು ಹೋಗ್ಬೇಕು ಬಾ. ನಡಿ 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 ಗೆಳೆಯ, ನಡಿ ಗೆಳೆಯ. ಹತ್ತತ್. ದೇವಸ್ಥಾನ ಇಷ್ಟು ಬೇಗ ಓಪನ್ ಇರಲ್ಲ. ಅಬ್ಬಾ ಕರೆಕ್ಟ್ ಟೈಮಿಗೆ ಬಂದಿ ನಾನು. ಬಂದವರೇ, ಸೂರ್ಯೋದಯ ನೋಡೋಕ್ಕೆ ಒಂದು ಬೆಸ್ಟ್ ಪ್ಲೇಸು ಅಂದರೆ ನನ್ನ ಫೇವ್ರೆಟ್ ಜಾಗ ಅಂತ ಹೇಳಿದ್ನಲ್ಲ. ಸೊ ಈ ಒಂದು ಜಾಗ ಈ ಥರ ಐತೆ ನೋಡಿ. ನೋಡಿ ನಿಮಗೆ ಅದರ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಅಂದರೆ ಸೂರ್ಯೋದಯ ಆಗೋದನ್ನು
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಮೊಬೈಲಲ್ಲಿಟ್ಟು ಪಕ್ಕದಲ್ಲಿ ಸಿಂಪಲಾಗಿ ಕಲ್ಲಿಟ್ಟು ಪಕ್ಕದಲ್ಲಿ ಕೆಳಗೆ ಬೀಳದೆ ಇರೋ ಥರ ಏನೋ ಒಂದು ಮಾಡ್ತಾಯಿದ್ದೀನಿ. ಸೊ ಈ ಒಂದು ಜಾಗನೇ ಒಂದು ಬ್ಯೂಟಿಫುಲ್ ಆದಂಥ ಜಾಗ ಇದು. ನೀವು ನೋಡ್ತಾ ಇರ್ಬೋದು, ಸುತ್ತಮುತ್ತ ಪರ್ಫೆಕ್ಟ್ ಆಗೈತೆ ನೇಚರು. ಈ ಟೈಮಲ್ಲಿ ನಂದಿ ಬೆಟ್ಟದಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಒಂದು ಸುಮಾರು ಒಂದು 4-5 ದಿನದಿಂದ ಪ್ಲ್ಯಾನ್ ಹಾಕಿದ್ದೆ, ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು. ಅಂದರೆ ಸೂರ್ಯಾಸ್ತ ನೋಡಿದ್ದೀನಿ, ಸೂರ್ಯೋದಯ ನೋಡಿಲ್ಲ. ತಲೆ ಎತ್ತಿ ನೋಡಿವೆ ಬೃಹದಾಕಾರವಾಗಿರುವಂಥ ಬೆಟ್ಟ.
ಯಾವ್ದು ಹೇಳಿ? ನಂದಿ ಬೆಟ್ಟ. ಆ ಒಂದು ಬೆಟ್ಟನೇ ನೋಡ್ತಿದಂಗೆ ಒಂಥರ ರೋಮಾಂಚನವಾಗೋದು.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಹಳೆ ಟೈಮ್ ಅಲ್ವಾ, ಸಣ್ಣ ಸಣ್ಣ ಮಳೆ ಬೀಳ್ತಾ ಇರೋದು. ಸೊ ನೀವು ಈಗಲೂ ಸಹ ನನ್ನ ಚಾನಲಲ್ಲಿ ಹೋಗಿ ನೋಡಿ, ಆ ವಿಡಿಯೋ ಮಾಡ್ಬೇಕಾದ್ರು ಸಹ ಸಣ್ಣ ಸಣ್ಣ ಮಳೆ ಬರ್ತಾ ಇತ್ತು. ಹಾಗೆ ಬೆಟ್ಟದ ಮ್ಯಾಕೆ ಹೋಗ್ಬೇಕಾದ್ರೂ ಸಹ ಒಂದು ಕ್ರೇಜಿ ಆಗಿತ್ತು ಆ ಒಂದು ಎಕ್ಸ್ಪೀರಿಯೆನ್ಸು. ಮತ್ತು ಆ ಕೋತಿಗಳು ಪಕ್ಕದಲ್ಲೇ ಹೋಗಿದ್ದು, ಅಪ್ಪ ಅಪ್ಪ ಮೈ ಜುಮ್ ಅನ್ನೋದು ಒಂದೇ ಒಂದು ಸೆಕೆಂಡಲ್ಲಿ ಕೋತಿ ಮೈ ಮೇಲೆ ಬೀಳೋ ಥರ ಆಗಿತ್ತು. ಯಾಕೆ ಹೇಳ್ತಾ ಇದೀನಿ ಅಂತಂದರೆ, ಈ ಸೂರ್ಯೋದಯ ಅಂತ ಗ್ಯಾಪ್ನಾಗ ಬಂದಾಗಲೇ ನಾನು ನಂದಿ ಬೆಟ್ಟ ಗ್ಯಾಪ್ನಾಗ ಬರುತ್ತೆ. ಹಾಗಾಗಿ ನಂದಿ ಬೆಟ್ಟದ ಬಗ್ಗೆ ಎಕ್ಸ್ಪೀರಿಯನ್ಸೇ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದೀನಿ. ಈ ಒಂದು ಜಾಗನೂ ಅಷ್ಟೇ, ಈ ಜಾಗ ಎಲ್ಲಿಗೆ ಹತ್ರ ಇದೆ ಅಂತ, ಆ ಒಂದು ಜಾಗದ ಹೆಸರು ಯಾವ್ದು ಹೇಳಿ? ದಕ್ಷಿಣ ಕಾಶಿ ಅಂದು ಯಾವ ಪ್ಲೇಸ್ ಕರೀತಾರೆ? ನಮ್ಮ ಬೆಂಗಳೂರು ಸುತ್ತಮುತ್ತ ಇರೋಂಥ ಪ್ಲೇಸಿಗೆ ಒಳಗಡೆ ಸುತ್ತಾಡ್ಕೊಂಬರೋಣ. ಯಾಕೆಂದರೆ ಒಳಗಡೆನೂ ಸಹ ಒಂದು ಬ್ಯೂಟಿಫುಲ್ ಆಗಿರುತ್ತೆ. ಮೊಬೈಲ್ ಬೇರೆ ಅಲ್ಲೇ ಇಟ್ಟೀನಿ. ಎನಿವೆ, ಈ ಒಂದು ದೇವಸ್ಥಾನ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ. ಎಷ್ಟು ಸುಂದರವಾಗಿ ಆಕರ್ಷಣೆಯಾಗಿ ಕಟ್ತಾ ಇದ್ದಾರೆ.
ಈ ಒಂದು ಜಾಗದ ಹೆಸರು ಶ್ರೀ ಮಹಿಮಾ ರಂಗನಾಥ ಸ್ವಾಮಿ ದೇವಾಲಯ ಅಂತ. ಈ ಒಂದು ಜಾಗ shivagange ಬೆಟ್ಟಕ್ಕೆ ಹೋಗ್ತಾ ಸಿಗುವಂಥ ಪ್ಲೇಸ್ ಇದು. ಈ ಒಂದು ಜಾಗದಲ್ಲಿ ಸೂರ್ಯಾಸ್ತ ನೋಡುವುದು ಒಂದು ಕ್ರೇಜ್ ಆಗಿತ್ತು. ಅದು ಅಲ್ಲದೆ ನನ್ನ ಫೇವ್ರೆಟ್ ಜಾಗ. ಸೊ ಹಾಗಾಗಿ ಈ ಒಂದು ಜಾಗನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದೀನಿ.
ಮಸ್ತ್ ಇದೆ ಅಲ್ಲ? ಚಂದಮಾಮ
ಪುಲಿ ಮಾಮ ಬಾರೋ.
ಅಲ್ಲಿ ಚಂದಮಾಮ ಅಲ್ಲವನೇ. ನಿಮಗೆ ಹೇಳ್ತಿದ್ನಲ್ಲ, ಒಂದು ಬ್ಯೂಟಿಫುಲ್ ಆದಂಥ ಪರ್ಫೆಕ್ಟ್ ಆಗಿರೋಂಥ ಜಾಗ ಯಾವುದು ಅಂತಂದರೆ, ಬನ್ನಿ ಬ್ಯಾಕ್ಗ್ರೌಂಡ್ ತೋರಿಸ್ತೀನಿ. ನೀವು ಬ್ಯಾಕ್ಗ್ರೌಂಡ್ ನೋಡ್ಬಿಟ್ರೆ ಫ್ರಂಟ್ ಏನೋ 50% ಆದರೆ ಬ್ಯಾಕ್ಗ್ರೌಂಡ್ ಅಂತೂ ಅದಕ್ಕಿಂತ ಜಾಸ್ತಿ ಪರ್ಸೆಂಟು ಸಿಗುತ್ತೆ ನಮಗೆ ವ್ಯೂವು. ಯಾಕೆಂದರೆ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಸುಮಾರಾಗಿ ಹೇಳ್ತಾ ಇಲ್ಲ, ಮಸ್ತ್ ಇದೆ ನೋಡಿ. ಈ ಒಂದು ಜಾಗ ಅಂದರೆ ಈ ಒಂದು ಜಾಗ ಯಾವ ಸ್ಥಳಕ್ಕೆ ಹತ್ರವಾಗಿದೆ ಅಂದರೆ ನೋಡಿ, ಅಲ್ಲಿದೆಯಲ್ಲ ಬೃಹದಾಕಾರವಾಗಿ ಹರಡಿರುವ ಬೆಟ್ಟ, ದಕ್ಷಿಣ ಕಾಶಿ shivagange. ಆ ಬೆಟ್ಟದ ಮಧ್ಯದಲ್ಲಿ ಸೂರ್ಯ ಮುಳುಗ್ತಾ ಇರೋದು ನೋಡೋದೇ ಒಂದು ಬೆಸ್ಟ್ ರೋಮಾಂಚನವಾಗಿ ಅದ್ಭುತವಾಗಿ ಸೆರೆ ಹಿಡಿಬೋದು. ಮೊಬೈಲಲ್ಲೇ ಆಗಿರ್ಬೋದು ಅಥವಾ ಕಣ್ಣಲ್ಲೇ ಆಗಿರ್ಬೋದು. ಹಾಗೆ ಈ ಒಂದು ಜಾಗ ಬರೋಕ್ಕೆ ಬೈಕಲ್ಲೆಲ್ಲ ನಡ್ಕೊಂಡು ಸಹ ಬರ್ಬೋದು. ಅವೆಲ್ಲ ನಿಮಗೆ ತೋರಿಸಿದ್ದೆ. ಆರಾಮಾಗಿ ಈ ಒಂದು ಜಾಗನ ಎಕ್ಸ್ಪ್ಲೇನ್ ಮಾಡಿಕೊಂಡು ಡ್ರೋನಲ್ಲ ಏನಾದರೂ ಇದ್ದು ನನ್ನ ಹತ್ರ ಮಸ್ತಾಗಿ ಸೆರೆ ಹಿಡಿವೆ ಈ ಒಂದು ಜಾಗನ.
ಎನಿವೇ ಆಪತ್ತು ಬಂದರೆ ಈ ಒಂದು ವಿಡಿಯೋ ಇಷ್ಟಕ್ಕೆ ನಿಂತ್ಕೊಂತು ಅಂತ ಅಂದ್ಕೊಂಬೇಡಿ, ಇಷ್ಟೇನಾ ಅಂತ ಅಂದ್ಕೊಳಕ್ ಹೋಗಬೇಡಿ. ಯಾಕೆಂದರೆ ಇನ್ನೂ ಒಂದು ಸೈಕಾಗಿರೋ ಒಂದು ವಿಡಿಯೋ ಇದೆ. ಅಪ್ಪ ಅಂಥ ವಿಡಿಯೋ ಅಂದರೆ ಸೂರ್ಯಾಸ್ತ ಮತ್ತು ಸೂರ್ಯೋದಯ ಇವೆರಡನ್ನೂ ಒಂದೇ ಈ ಒಂದು ವಿಡಿಯೋದಲ್ಲಿ ಇದೇ ಒಂದು ಸ್ಪೆಷಲು. ಈ ಒಂದು ವಿಡಿಯೋದಲ್ಲಿ ನಾನು ಹಾಕ್ತಾ ಇರೋಂಥ ವಿಡಿಯೋಗಳಲ್ಲಿ ಇದೇ ಫಸ್ಟ್ ಟೈಮು ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡನ್ನೂ ಒಂದೇ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಾಕಬೇಕು ಅಂತ ಹಾಕ್ತಾ ಇರೋದೀನಿ. ಈಗ ಬೆಳಗ್ಗೆ ಬಂದೀನಿ, ಮತ್ತು ಸಂಜೆ ಬರಬೇಕು. ಸಂಜೆ ಬರೋವರೆಗೂ ಏನು ಮಾಡ್ತೀರಾ? Just wait, watch.
ನಮಸ್ಕಾರ ಆಪತ್ ಬಂದವರೇ. ನೋಡಿ, ಬೆಳಗ್ಗೆ ಹೋಗಿ ಸಂಜೆ ಆಯಿತು. ಬೆಳಗ್ಗೆ ಸೂರ್ಯೋದಯ ಆಗ್ತಿತ್ತು, ಈಗ ಸೂರ್ಯಾಸ್ತ ಆಗ್ತಾ ಇದೆ. ಎಂಥ ಕ್ರೇಜಿ ವ್ಯೂ ಅಲ್ವಾ? ಸೊ ಅದಕ್ಕೆ ಈ ಒಂದು ಜಾಗ ನನಗೆ ತುಂಬ ಇಷ್ಟ. ಸೊ ನನಗೇನಾದರೂ ಬೇಜಾರಾದಾಗ ಅಥವಾ ಏನಾದರೂ ತುಂಬ ಖುಷಿ ಆದಾಗ ಇವೆರಡು ರೀಸನ್ಗೋಸ್ಕರ ಈ ಒಂದು ಜಾಗಕ್ಕೆ ಬರ್ತೀನಿ. ಬಂದು ಆರಾಮ ಪೀಸ್ಫುಲ್ಲಾಗಿ ಕೂತ್ಕೊತೀನಿ. ನಾನು ಬೆಳಗ್ಗೆ ಹೊತ್ತು ಬರೋದಕ್ಕಿಂತ ಹೆಚ್ಚಾಗಿ ಸಂಜೆ ಟೈಮ್ ಬರ್ತೀನಿ. ಯಾಕೆ ಅಂತ ಗೊತ್ತಾ? ಅಲ್ಲಿ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಅಲ್ಲಿ ಆ ಬಂಡೆ ಮೇಲಿಟ್ಟು. ಸೊ ಆ ಒಂದು ವೀಡಿಯೋನ ನಿಮಗೂ ಸಹ ತೋರಿಸ್ತೀನಿ. ಆ shivagange ಪಕ್ಕದಲ್ಲಿ ಸೂರ್ಯಾಸ್ತ ಆಗೋದು ನೋಡೋದೇ ಒಂಥರ ರೋಮಾಂಚನ ಆಗಿರುತ್ತೆ. ನೋಡಿ, ಆ ಶೇಪ್ ಹೇಗೆ ಕಾಣ್ತಾ ಇದೆ, shivagange ಶೇಪು ಇಂಚಿಂಚು ಸಹ ಹೇಗೆ ಕಾಣ್ತಾ ಇದೆ. 10 ನಿಮಿಷ ಮುಂಚೆ ಸೂರ್ಯನ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಆದರೆ ಈಗ ಬೃಹದಾಕಾರವಾಗಿ ಸೂರ್ಯನ ನೋಡ್ಬೋದು. ಕ್ರೇಜಿ ಅಲ್ವಾ? ಸೊ ಈ ಒಂದು ಕಾರಣಕ್ಕೋಸ್ಕರನೇ ಈ ಒಂದು ಜಾಗ ನನಗೆ ತುಂಬ ಇಷ್ಟ.
ನಾನು ಈ ಒಂದು ಜಾಗನ ಯಾಕೆ ತುಂಬ ಇಷ್ಟಪಡ್ತೀನಿ ಅಂದರೆ, ನನ್ನ ಏಕಾಂತದಲ್ಲಿ ಇದ್ದಾಗ ನಾನು ತುಂಬ ಸಲ ಈ ಒಂದು ಪ್ಲೇಸಿಗೆ ಬರ್ತೀನಿ. ಹಾಗಾಗಿ ಈ ಒಂದು ಜಾಗ ತುಂಬ ಇಷ್ಟ. ಯಾಕೆ ಅಂದರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ನೋಡೋಕ್ಕೆ ಒಂದು ಕ್ರೇಜಿಯಾಗಿರುತ್ತೆ. ಸೊ ಅವೆರಡನ್ನೂ ಸಹ ಈಗ ನೋಡೋವಂಥ ಸಮಯ, ಬನ್ನಿ ಇನ್ನೊಂದು ಸತಿ ನೋಡ್ಕೊಂಬರೋಣ.
ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೇರಾನೇರಿ ಸೂರ್ಯ ಬಂದ. ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಅನಿ ಪಳ್ಗುಟ್ಟೈತೆ. ಈ ಸಂಜೆ ಏಕೆ ಜಾರುತ್ತಿದೆ, ಸದ್ದಿಲ್ಲದಂತೆ ಸಾಗುತ್ತಿದೆ, ಬೆಳಕ ಸೆರೆಯ ತೋರೆ.
ಎನಿವೇ, ನನ್ನ ಫೇವ್ರೆಟ್ ಜಾಗ ಆದಂಥ ನನ್ನ ಏಕಾಂತದ ಸಮಯ ಕಳೆಯುವಂಥ ಜಾಗ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಈ ಒಂದು ವಿಡಿಯೋನ ಯಾರ್ಯಾರು ಹೊಸ್ತಾ ನೋಡ್ತಾರೋ subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ let's go, ಮುಂದಿನ ಒಂದು ಪಯಣ. ಹಾಗೆ ನಿಮಗೆ ಹೇಳ್ಬೇಕಾಗಿರೋದು ಇಷ್ಟೇ, ಇನ್ನು ಮುಂದಿನ ಎಪಿಸೋಡ್ಗಳು ನಾನ್ ವೆಜ್ ಎಪಿಸೋಡ್ಗಳು ಇನ್ನು ಬರ್ತಾ ಇರ್ತವೆ. ಈಗ ನಮ್ಮ ಜಾತ್ರೆನೂ ಮುಗೀತು, ಒಂದು ತಿಂಗಳು ಉಪವಾಸನೂ ಮುಗೀತು. ಉಪವಾಸ ಅಂದರೆ ನಾನ್ ವೆಜ್ ಉಪವಾಸ ಮಾತ್ರ.
ಎನಿವೇ ಆಪತ್ ಬಂದವರೇ, ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನೇ ಅಷ್ಟೇ, take care, see you, bye.